ನಮಸ್ತೆ ವೀಕ್ಷಕರೇ, LSD tasty food ರೆಸಿಪಿಗೆ ಸ್ವಾಗತ. ಈ ದಿನದ ಸ್ಪೆಷಲು ಹೋಟೆಲ್ ಶೈಲಿಯ ಕೇಸರಿ ಬಾತ್ ಆಗಿರುತ್ತೆ. ಬಹಳ ಕಡಿಮೆ ಸಮಯದಲ್ಲಿ ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಕೇಸರಿ ಬಾತ್ ಮಾಡ್ಕೊಳ್ಳಿಕ್ಕೆ ಫಸ್ಟಿಗೆ ಒಂದು ಬಾಣಲಿಗೆ ತುಪ್ಪ ಹಾಕ್ಕೊಂಡು ಗೋಡಂಬಿ ಬಾದಾಮಿನ ಹುರ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರೋಂಥ ಗೋಡಂಬಿ ಬಾದಾಮಿನ ಹುರಿದಿಟ್ಕೊತೀನಿ. ತುಪ್ಪದಲ್ಲಿ ಗೋಡಂಬಿ ಬಾದಾಮಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಒಣ ದ್ರಾಕ್ಷಿ ಹಾಕ್ಕೊತಿದ್ದೀನಿ ಒಂದು ಸ್ವಲ್ಪ. ಅದನ್ನು ಕೂಡ ಫ್ರೈ ಮಾಡಿಕೊಂಡು ತೆಗಿಬೇಕು. ಇವಾಗ ಅದೇ ತುಪ್ಪಕ್ಕೆ ಒಂದು ಬಟ್ಲಾಗುವಷ್ಟು ಬಾಂಬೆ ರವೆ ಹಾಕ್ಕೊತಿದ್ದೀನಿ. ಅದರಲ್ಲೇ ರವೆ ಕೂಡ ಹುರ್ಕೊಂಡು ಬಿಡೋಣ. ಉರಿ ನಿಧಾನವಾಗಿ ಇರಲಿ, ಜೋರು ಇಟ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ರವೆ ಒಂಚೂರು ಕೆಂಪು ಬಣ್ಣಕ್ಕೆ ತಿರುಗಿದ ಮೇಲೆ ಕಾಯಿಸಿ ಆರಿಸಿದ ನೀರು ಹಾಕೋಬೇಕು. ಕಾಯಿಸಿದ ನೀರು ಹಾಕೋಬೇಕು ವೀಕ್ಷಕರೇ. ಎರಡು ಅರ್ಧ ಬಟ್ಲು ಹಾಕೋಬೇಕು ನೀರು, ನಾವು ರವೆ ತೊಗೊಂಡಿರೋ ಅಳತೆಯಲ್ಲಿ. ಇವಾಗ ಇದಕ್ಕೇನೆ ಕಲರ್ ಹಾಕ್ಕೊತಿದ್ದೀನಿ. ಕಲರ್ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕೋರಿ, ಇಲ್ಲ ಸ್ಕಿಪ್ ಮಾಡಿರಿ. ನೀರೆಲ್ಲ ಇಂಕೊಂಬಿಡುತ್ತಾ. ಇವಾಗ ಒಂದು ಬಟ್ಲಷ್ಟು ರವೆ ತೊಗೊಂಡಿದ್ದೀವಲ್ಲ, ಅದೇ ಬಟ್ಲ ಅಳತೆ ಅಷ್ಟು ನಾವು ಸಕ್ಕರೆ ಕೂಡ ಹಾಕ್ಕೊತಿದ್ದೀನಿ. ಇದು ಕೂಡ ಕರಗಿ ಗಟ್ಟಿ ಆಗೋ ತನಕನೂ ಹೀಗೇನೆ ಮಿಕ್ಸ್ ಮಾಡ್ತಾ ಇರಬೇಕು. ಉರಿ ಸಣ್ಣನೇ ಇರಲಿ. ಬಿಸಿ ಆಗ್ತಾ ಆಗ್ತಾನೆ ನಾವು ತುಪ್ಪ ಸೇರಿಸ್ತಾ ಹೋಗೋಣ. ಈ ಸಮಯದಲ್ಲೇ 6 ಲವಂಗ ಮತ್ತು ಒಂದು 5 ಏಲಕ್ಕಿನ ಹಾಕೋಬೇಕು. ಏಲಕ್ಕಿನ ಪುಡಿ ಮಾಡಿ ಹಾಕೋರಿ. ಸಕ್ಕರೆ ಎಲ್ಲ ಕರಗಿ ಮತ್ತೆ ಕೇಸರಿ ಬಾತು ಗಟ್ಟಿ ಆಗೋ ಲೆವೆಲ್ ಬರುತ್ತಾನೂ ಹೀಗೇನೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಇವಾಗ ಮತ್ತೆ 2 ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಬಾಣಲಿ ಈ ರೀತಿ ಬಿಡುತ್ತನೂ ನಾವು ತಿರುಗಿಸ್ತಾನೆ ಇರಬೇಕು. ರೆಡಿ ಆಯ್ತು ಇವಾಗ ಕೇಸರಿ ಬಾತು. ಇವಾಗ ಇದೇ ಸಮಯಕ್ಕೆ ಕೇಸರಿ ನೀರು ಹಾಕ್ಕೊತಿದ್ದೀನಿ. ಕೇಸರಿನ ಬಿಸಿ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊತಿದ್ದೀನಿ. ಲಾಸ್ಟಲ್ಲಿ ಗೋಡಂಬಿ ಬಾದಾಮಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತಿದ್ದೀನಿ. ಹೋಟೆಲ್ ಶೈಲಿಯ ಕೇಸರಿ ಬಾತ್ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ ಇದು. ಒಂದ್ಸಲಿ ಟ್ರೈ ಮಾಡ್ಬೋದು, ಬಹಳ ಬೇಗನೆ ರೆಡಿಯಾಗುತ್ತೆ ಕೇಸರಿ ಬಾತು. ಹಾಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.